ಸಭಾಧ್ಯಕ್ಷರೇ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೆ ಎ ಎಸ್ ಪರೀಕ್ಷೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ನ ಸೆಟ್ ಮಾಡಬೇಕಾದ್ರೆ ಮತ್ತೆ ಮತ್ತೆ ಅನುವಾದದ ಸಮಸ್ಯೆ ಆಗಿರೋದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ತಮಗೆ ತಿಳಿಸಿದ್ದಾರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಸುಮಾರು ಕನ್ನಡದಲ್ಲಿ ಅನುವಾದ ಮಾಡಬೇಕಾದ್ರೆ ಪಿ ಎಸ್ ಸಿಲ್ ಆಗಿರುವಂಥ ಅವಾಂತರಗಳನ್ನ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಗ್ರಾಜ್ಯು ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ ನಾನು ಈ ಕನ್ನಡಕ್ಕೆ ಯಾಕೆ ಇಷ್ಟು ಅವಮಾನ ಆಗಿದೆ ಅನ್ನೋದು ಒಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ ಯಾಕೆಂದ್ರೆ ಪದೇ ಪದೇ ಕನ್ನಡಕ್ಕೆ ಅವಮಾನ ಆಗುವಂಥದ್ದು ಒಂದ್ಸಲಿ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಅವರು ಕನ್ನಡ ಬರೀಬೇಕಾದ್ರೆ ಶಾಲೆ ಒಳಗಡೆ ಶುಭೋದಯ ಅಂತ ಬರೀಬೇಕಾದ್ರೆ ತಪ್ಪು ಮಾಡಿ ಅವಾಂತರ ಮಾಡಿದ್ರು ಇನ್ನೊಂದ್ಸಲಿ ಶಿಕ್ಷಣ ಸಚಿವರು ಮಗು ಶಾಲೆ ಹೋಗುವಂಥ ಮಗುನೂ ಕೂಡ ಅದನ್ನ ಹಾಡ್ಕೊಳ್ಳುವ ಪರಿಸ್ಥಿತಿಗೆ ನಮ್ಮ ಸರ್ಕಾರದಲ್ಲಿ ಆಗ್ಬಿಟ್ಟಿದೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಕನ್ನಡದಲ್ಲಿ ಬರೆಯುವಂತ ಮಕ್ಕಳು ಯಾರು ಗ್ರಾಮೀಣ ಪ್ರದೇಶದ ಬಡವರು ಕೂಲಿ ಕಾರ್ಮಿಕರು ಮತ್ತೆ ಅತ್ಯಂತ ರೈತರು ಮಕ್ಕಳು ಇಂಗ್ಲಿಷ್ ಮೀಡಿಯಂಗೆ ಯಾರು ಓದಕ್ಕೆ ಸಾಧ್ಯ ಆಗಲ್ಲ ಅಂತ ಮಕ್ಕಳು ಕನ್ನಡ ಮೀಡಿಯಂಗೆ ಹೋಗ್ತಾರೆ ಕನ್ನಡವನ್ನ ಓದ್ತಾರೆ ಅಂತ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬಡವ್ರ ಮಕ್ಕಳಿಗೆ ಬಡವ್ರ ಮಕ್ಕಳಿಗೆ ಕನ್ನಡದಲ್ಲಿ ಒಂದು ಅವಕಾಶ ಸಿಗದಾಗ ಜಾತಿಕ ಪಕ್ಷಿಗಳ ತರ ಕಾಯ್ದು ಆ ಎಕ್ಸಾಮ್ ಅನ್ನ ಬರೀತಾರೆ ಆ ಎಕ್ಸಾಮ್ ಬರೀಬೇಕಾದ್ರೆ ಒಂದು ಸಲ ತಪ್ಪಾಗುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವೆನ್ಷನ್ ಆಗಿ ಸರಿ ಮಾಡಬೇಕು ಅಂತ ಹೇಳಿ ಆದೇಶ ಮಾಡ್ತಾರೆ ಪುನಃ ಆದೇಶ ಮಾಡಿದ್ರೆ ಎಪ್ಪತ್ತೊಂಬತ್ತು ತಪ್ಪುಗಳನ್ನು ಪ್ರಶ್ನೆ ಪತ್ರಿಕೆಗಳಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಅವರಿಗೆ ಕನ್ನಡ ಅನುವಾದ ಮಾಡುವಂಥ ವ್ಯಕ್ತಿಗಳು ಸಿಕ್ಕಿಲ್ಲ ಎರಡನೇ ಬಾರಿನೂ ಅಂತ ಹೇಳಿದ್ರೆ ಎಷ್ಟು ಉಡಾಫೆ ಇರಬೇಕು ಎಷ್ಟು ತಾತ್ಸಾರ ಇರಬೇಕು ಎಷ್ಟು ಅಹಂಕಾರ ಇರಬೇಕು ಕನ್ನಡ ಅಂತ ಹೇಳಿದ್ರೆ ಕನ್ನಡಕ್ಕೆ ಸುಮಾರು ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿದೆ ಇಲ್ಲಿ ಶ್ರೇಷ್ಠವಾದ ಕವಿಗಳು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂಥ ಒಂದು ಕನ್ನಡಕ್ಕೆ ಒಂದು ಕನ್ನಡ ಅನುವಾದ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಕೆಪಿ ಎಸ್ ಭ್ರಷ್ಟಾಚಾರ ಹೇಗಿದೆ ಕಾಫಿ ಹೇಗಿದೆ ತಾತ್ಸಾರ ಹೇಗಿದೆ ಅನ್ನೋದನ್ನ ನೀವೇ ಅವಲೋಕನ ಮಾಡಬೇಕು ನಿಮ್ಗೆ ಕ್ವಶನ್ ಪೇಪರ್ ಸೆಟ್ ಮಾಡಿ ಕೊಟ್ಬಿಡ್ರೆ ಅವ್ರಿಗಿಂತ ಅದ್ಭುತವಾಗಿ ಕನ್ನಡದ ಸೆಟ್ ಮಾಡ್ತಾ ಇದ್ರಿ ನೀವು ಕನ್ನಡದ ಬಗ್ಗೆ ಮುಖ್ಯಮಂತ್ರಿಗಳು ಇಲ್ಲಿ ಸಾಕಷ್ಟು ಬಾರಿ ನಮಗೆ ಅರಿವನ್ನ ಮೂಡಿಸಿದ್ದಾರೆ ನಾವು ಯಾವಾಗಲೂ ಕನ್ನಡ ಶಾಲೆಗೆ ಹೋದ್ರೆ ಹೇಳ್ತಿರ್ತೇವೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕನ್ನಡವನ್ನ ಕಲಿರಿ ಅಂತ ಮೇಸ್ಟರ್ಗಳಿಗೆ ಮಕ್ಕಳಿಗೆ ಹೇಳ್ತೇವೆ ಅಂಬಾಸಿಡರ್ ಆಫ್ ಕನ್ನಡ ಅಂತ ಹೇಳ್ತಿರ್ತೇವೆ ನಾವು ಸರ್ಕಾರಿ ಶಾಲೆಗಳಿಗೆ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಡವರ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬಲಿಷ್ಠ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಪಿ ಎಸ್ ಸಿ ಅವರು ಏನೋ ಸ್ಕ್ಯಾಮ್ ಮಾಡಿರೋ ತರ ಇದೆ ಇಂಗ್ಲಿಷ್ ಆನ್ಸರ್ ಮಾಡೋರು ಯಾರು ರಾಜಕೀಯ ಮಕ್ಕಳು ಯಾರು ಅದನ್ನ ಕನ್ನಡ ಮೀಡಿಯಂ ಅಲ್ಲಿ ಓದುವಂತವ್ರು ಇಂಗ್ಲಿಷ್ ಮೀಡಿಯಂಥರು ಯಾರು ರಾಜಕಾರಣಿ ಮಕ್ಕಳು ಮುಖ್ಯಮಂತ್ರಿ ಮಕ್ಕಳು ಎಲ್ಲ ಶ್ರೀಮಂತರು ಮಕ್ಕಳು ಇರುವಂತ ಶಾಸಕರ ಮಕ್ಕಳು ಎಲ್ರು ಇಂಗ್ಲಿಷ್ ಅಲ್ಲಿ ಓದ್ತಾರೆ ಇಂಗ್ಲಿಷ್ ಮೀಡಿಯಂ ಓದುವಂತ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿ ಎಸ್ ಸಿ ಅವರು ಸ್ಕ್ಯಾಮ್ ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಒಂದು ನಮ್ಮ ಎಚ್ ಕೆ ಪಾಟೀಲ್ ಹೇಳಿದ್ರು ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಕ್ವಾಶಿ ಹೈಕೋರ್ಟ್ ಜಡ್ಜ್ ಏನಿರುತ್ತೋ ಥರ ಸ್ಥಾನಮಾನ ಇರುವಂತ ಒಂದು ಸಂಸ್ಥೆ ಪಿ ಎಸ್ ಸಿ ಹಾಗೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ವೈಸ್ ಚಾನ್ಸ್ಲರ್ಗೆ ಚಾನ್ಸ್ಲರ್ಗೆ ಫುಲ್ ಪವರ್ ಇರುತ್ತೆ ನಾವು ಎಷ್ಟು ಬಾರಿ ವೈಸ್ ಚಾನ್ಸ್ಲರ್ನ ಅಧಿಕಾರವನ್ನು ಮಡಕು ಎಷ್ಟು ಬಾರಿ ಗವರ್ನರ್ ಅಧಿಕಾರವನ್ನು ಮಡ್ಕ್ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳಿದ್ರೆ ಯಾರು ಪವರ್ ಕೊಟ್ಟಿರೋದು ಅಸೆಂಬ್ಲಿ ನಾವು ತಾನೇ ಇಲ್ಲಿ ಆಕ್ಟ್ ನ ಮತ್ತೆ ಮಾಡಿ ನ ಮಾಡ್ ಕಲಿಸೋದು ಯಾಕಂದ್ರೆ ವಾಪಸ್ ತಗೋದಕ್ಕೆ ಆಗೋದಿಲ್ಲ ಯಾಕಂದ್ರೆ ಜೈಲ್ಗೆ ಹಾಕುವಂತ ಕಾನೂನು ತರಕಾಗಲ್ಲ ಇಷ್ಟು ಮಕ್ಕಳ ಜೊತೆ ಗ್ರಾಜ್ಯುಯೇಟ್ ಹೋದ ಮಕ್ಕಳ ಜೊತೆ ಚಲ್ಲಾಟ ಆಡ್ತಿರುವಂತ ಈ ಒಂದು ಸರ್ಕಾರದಲ್ಲಿ ಯಾಕೆ ಮುಖ್ಯಮಂತ್ರಿಗಳಿಗೆ ಯಾಕೆ ಭಯ ಮೇಲೆ ಆಕ್ಷನ್ ಮಾಡೋದಕ್ಕೆ ನನಗೊಂದು ಪ್ರಶ್ನೆ ಕಾಡ್ತಾ ಇದೆ ದಯವಿಟ್ಟು ನಾನು ಸಜೆಷನ್ ಕೊಡ್ತಾ ಇರ್ತೇನೆ ಸಜೆಷನ್ ಕೊಡ್ತೇನೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ತಕ್ಷಣ ಯಾವ ಅಧಿಕಾರಿಗಳು ಕೆ ಪಿ ಎಸ್ ಚೇರ್ಮನ್ ಇರ್ಬೋದು ಹದಿನಾರು ಜನ ಸದಸ್ಯರು ಇರ್ಬೋದು ಇದು ಎಲ್ಲ ಸರ್ಕಾರಗಳಿದ್ದಾಗ ಗೋಳ್ ಇಷ್ಟೇ ಅವ್ರನ್ನ ಹಿಂಬಾಲಕರನ್ನ ನಾಮಿನೇಷನ್ ಮಾಡೋದು ಅವ್ರ ಚೇರಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಚೇರ್ಮನ್ಗಳನ್ನ ಈ ಚೇರಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದ್ರು ಮಾಡಬಾರ್ದು ಡೈರೆಕ್ಟರ್ ಗಳನ್ನ ನಿಷ್ಠಾವಂತರನ್ನ ಆಯ್ಕೆ ಮಾಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ ಅದರಿಂದ ನಾನು ಸರ್ಕಾರಕ್ಕೆ ಸಜೆಷನ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ ಕೆ ಪಿ ಎಸ್ ಸಿ ಮಾಡಬೇಕು ಮತ್ತೆ ಇದನ್ನ ಬಂದ್ ಮಾಡಬೇಕು ಆಗಿಲ್ಲ ಸ್ವಚ್ಛ ಮಾಡಕ್ ಆಗಿಲ್ಲ ಅಂದ್ರೆ ಬಂದ್ ಮಾಡಬೇಕು ಯು ಪಿ ಎಸ್ ಅಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡುತ್ತೆ ಒಂದು ಚೂರು ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನು ಕೂಡ ಯು ಪಿ ಎಸ್ ಸಿ ನಾವು ಕಾಣೋದಿಲ್ಲ ಪಾರದರ್ಶಕವಾಗಿರುತ್ತೆ ಅಲ್ಲಿ ಹೋಗುವಂತ ಮಕ್ಕಳು ಇಂಟರ್ವ್ಯೂ ಹೋಗುವಂತ ಮಕ್ಕಳು ಹೆಮ್ಮೆಯಿಂದ ಕೆಲಸಕ್ಕೆ ಹೋಗ್ತಾರೆ ಎಷ್ಟು ಸ್ಕ್ಯಾಮ್ಗಳು ಒಂದ ಎರಡ ಕಾಂಗ್ರೆಸ್ ಅಲ್ಲೂ ಇರೇಗೋ ಕಾಂಗ್ರೆಸ್ ಪಕ್ಷ ಬಂದಾಗಲೂ ನಾಮಿನೇಷನ್ ಮಾಡ್ಬೇಕಾರೆ ಚೇರ್ಮನ್ಗಳನ್ನ ಅವರು ಹಿಂಬಾಲಕರನ್ನು ಮಾಡ್ತಾರೆ ದಳದಲ್ಲಿ ಬಂದ್ರೆ ಅವ್ರ ಹಿಂಬಾಲಕರನ್ನ ಮಾಡಿದ್ದಾರೆ ಕಾಂಗ್ರೆಸ್ ಬಿಜೆಪಿಯ ಬಂದ್ರೆ ಅವ್ರ ಹಿಂಬಾಲಕರು ಮಾಡ್ತಾರೆ ಈ ಹಿಂಬಾಲಕರನ್ನ ಈ ಛೇರಾಗಳನ್ನ ನಾಮಿನೇಷನ್ ಮಾಡೋದನ್ನ ಡೈರೆಕ್ಟರ್ ಗಳನ್ನ ಅಧ್ಯಕ್ಷನ ಬಿಡಬೇಕು ನಾನು ಇದೊಂದು ಎಲ್ಲಾ ಶಾಸಕರಿಗೆ ಹೇಳ್ತೇನೆ ಈ ರೆಸೊಲ್ಯೂಷನ್ ಮಾಡಿ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿಗಳನ್ನ ಡೈರೆಕ್ಟರ್ ಗಳನ್ನ ಗಳನ್ನ ಮಾಡಿದ್ರೆ ಮಾತ್ರ ಇದು ಸರಿ ಹೋಗುತ್ತೆ ಇಲ್ಲಾ ಅಂತ ನಾವು ಎಷ್ಟೇ ಬಳ್ಕಂಡ್ರೋ ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ ಯಾರ್ಯಾರು ಹಣ ಕೊಟ್ಟಿರ್ತಾರೆ ಯಾರ್ಯಾರು ಕೆ ಪಿ ಎಸ್ ಸಿ ಐ ಎ ಎಸ್ ಆಫೀಸರ್ ಮಕ್ಕಳು ಕೆ ಎ ಎಸ್ ಆಫೀಸರ್ ಮಕ್ಕಳು ಬಲಿಷ್ಠವಾಗಿರುವಂತ ದುಡ್ಡಿರೋ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ ಇಂಥ ವ್ಯಕ್ತಿಗಳು ಬಂದು ಕೆ ಎ ಎಸ್ ಮಾಡಿ ಇಲ್ಲಿ ಎ ಸಿಗಳಾಗಿ ಗಳಾಗಿ ತಹಸೀಲ್ದಾರ್ ಆಗಿ ಡಿ ಎಸ್ ಪಿಗಳಾಗಿ ಏನ್ ನ್ಯಾಯ ಕೊಡ್ತಾರೆ ಎಲ್ಲ ಭ್ರಷ್ಟರಾಗ್ತಾರೆ ಅಷ್ಟೇ ಒಂದು ಸರ್ಕಾರ ಸ್ವಚ್ಛವಾಗಿರ್ಬೇಕು ಒಳ್ಳೆ ಆಡಳಿತ ಕೊಡ್ಬೇಕು ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಅಲ್ಲಿ ಆಯ್ಕೆಯಾಗುವ ಪ್ರಾಮಾಣಿಕವಾಗಿರೋದು ಬಂದ್ರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಸಜೆಷನ್ ಅದರಿಂದ ಮುಖ್ಯಮಂತ್ರಿಗಳು ಮಡು ಪರೀಕ್ಷೆಯನ್ನ ಮಾಡಬೇಕು ತಪ್ಪಿಸಿದ ಜೈಲ್ಗೆ ಹಾಕಿ ಪೂರ್ಣ್ಮೆಂಟ ಕುಳಿಯೋ ತರ ಮಾಡಬೇಕು ನಾವು ನೋಡ್ತೇವೆ ಆರ್ಕಾರ ಇದ್ದು ಡಿಜಿ ಒಬ್ರು ಡಿಜಿ ಇನ್ಸ್ಪೆಕ್ಟರ್ ಇದರಲ್ಲಿ ಜೈಲ್ಗೆ ಹೋಗಿದ್ ನೋಡಿದ್ದೇವೆ ಇದು ಸ್ಕ್ಯಾಮ್ ಗಳು ನಡೀತಾನೆ ಇರ್ತವೆ ನಾವಿಲ್ಲಿ ಮಾತಾಡ್ತಾನೆ ಇರ್ತೇವೆ ಆದ್ರೆ ಸರ್ಕಾರ ಏನು ಕ್ರಮ ರಾಜಾರೋಷವಾಗಿ ಇರ್ತಾರೆ ಸ್ಕ್ಯಾಮ್ ಮಾಡುವಂತ ಕಾನೂನನ್ನು ತಂದು ಆ ಏನು ಕಾನ್ಸ್ಟಿಟ್ಯೂಷನ್ ಪವರ್ ಇದೆ ಆದ್ರೆ ಕೆ ಪಿ ಎಸ್ ಸಿ ಫಸ್ಟ್ ಎಚ್ ಕೆ ಪಾಟ್ರೆ ನಾನು ಏನ್ ತಿಂ ಮಾಡ್ತಾರೆ ತಂದ್ರಿ ಬિલ્ಡಿಂಗ್ ಚೇಂಜ್ ಮಾಡ್ರಿ ಏನ್ ಸುಪ್ರೀಂ ಅಲ್ಲ. ನಿಂತು ನಿಂತ ಅಂತ ನೆರಸ್ತೀಯ ದಿನ. ಆದರೆ ನಾನು ವಿನಂತಿ ದಯವಿಟ್ಟು ಇದನ್ನ ಸ್ವಚ್ಛತೆಯನ್ನ ಮಾಡುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ಬೇಕು ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸುತ್ತೇನೆ. ಸರ್ಕಾರ ಮನೆ ಉಪ ಮುಖ್ಯಮಂತ್ರಿ ಅವರು. ಉಪ ಮುಖ್ಯಮಂತ್ರಿ ರಿಪ್ಲೈ. ಎಲ್ಲರೂ ಇಲ್ಲ ಇಲ್ಲ. ರಿಪ್ಲೈ. ಏಕೆಂದರೆ ಬಹಳ ಜನ ನಮ್ಮ ಮಾತಾಡ್ತೀರಾ ಮಾತಾಡ್ತಿದಾ. ಒಂದು ಅವರು ಎತ್ತ ಮಾತಾಡ್ತಾರೆ. ರೇವಣ್ಣವರು ಹರೀಶ್ ಎಲ್ಲ ಸೈನ್ ಹಾಕಿದೀರ ಎತ್ನಾದ ನಂತರ ಮಾತಾಡಿ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ಎಸ್ ಸಿಯಲ್ಲಿ ಏನು ಅವಾಂತರಗಳೇನಾಗ್ತಾ ಇವೆ ಇದು ಯಾವುದೋ ಒಂದು ಸರ್ಕಾರದ ಅವಧಿಯಲ್ಲಿ ಆದಂತದಲ್ಲ ಎಲ್ಲ ಸರ್ಕಾರಗಳಲ್ಲಿ ಈಗಾಗಲೇ ನಮ್ಮ ಸುರೇಶ್ ಗೌಡ್ ಹೇಳದಂತೆ ಯಾರು ಬರ್ತಾರೆ ಇನ್ ಚೇರ್ಮನ್ ಆಗ್ಬೇಕಾದ್ರೆ ಇಟ್ಟು ಕೋಟಿ ಅದ್ರ ಮೆಂಬರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ ಸಮಸ್ಯೆ ಚರ್ಚೆ ಮಾಡಿ ಯಾವ್ರಿ ಅವ್ರಿಗೆ ನಮ್ಮ ವಿಶೇಷ ಪ್ರೀತಿ ಯಾಕಂದ್ರೆ ಅಧ್ಯಕ್ಷರೇ ಆದ ಪರೀಕ್ಷೆಯಲ್ಲಿ ಏನ್ ಸಮಸ್ಯೆ ಆಗಿದೆ ಇದನ್ನ ಅಂತ ನಾವು ಒಟ್ಟಾರೆ ಕೆ ಪಿ ಎಸ್ಸಿ ಪರಿಸ್ಥಿತಿಯನ್ನು ಮಾತಾಡ್ಬೇಕಲ್ರಿ ಅಧ್ಯಕ್ಷ ಸಮಯ ನೀವು ರಾತ್ರಿ ತನ ನಡೆಸ್ತೀರಿ ಒಂದ್ರ ತನ ನಡೆಸ್ತೀರಿ ನಿಮಗ ಟೈಮ್ ಯಾವಾಗ ಏನ್ ನಮಗಂತೂ ಹತ್ತೋದಿಲ್ಲ ಮುಂಜಾನೆ ರಾತ್ರಿ ಒಂದ್ ಗಂಟೆ ತನಕ ಬುಕ್ ಮಾಡಿತ್ತೀರಿ ಈಗ ಐಸಾರಾಮ್ ಕುರ್ಚಿ ಬಂದು ಆ ಕುರ್ಚಿ ಬಗ್ಗೆ ಚರ್ಚೆ ನಡೆದಿದೆ ಅದಕ್ಕೆ ಅಧ್ಯಕ್ಷರೇ ಒಟ್ಟು ಕೆ ಪಿ ಎಸ್ಸಿಯ ವಾತಾವರಣ ಸರಿ ಇಲ್ಲ ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರದ ಮೇಲೆ ದುಡ್ಡಿನ ಮೇಲೆ ಯಾವ ಜಾತಿಯವ ಮೆಂಬರ್ ಆಗ್ತಾನೆ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸಿಲೆಕ್ಷನ್ ಮಾಡೋದು ಒಂದು ಧರ್ಮ ಅಷ್ಟೇ ಅಲ್ಲಿ ಮೆರಿಟ್ ಆಗಲಿ ಪಾಪ ಮಳೆಗಾಡಿನ ಜನ ಬಂದ ಹೋಗಿ ಅವಕಾಶ ಇರುವುದಾಗಲಿ ಸಾಧ್ಯ ಇಲ್ಲ ಯಾಕಂದ್ರೆ ಕನ್ನಡ ಮತ್ತು ಇಂಗ್ಲಿಷ್